ಮಾದಕ ವಸ್ತುಗಳಿಂದ ಇಂದಿನ ಯುವಕರು ದೂರವಿರಬೇಕೆಂದು ಪಾವಗಡ ಪೊಲೀಸ್ ಠಾಣಾ ಸಿಪಿಐ ಸುರೇಶ್ ಕರೆ ನೀಡಿದ್ದಾರೆ. ಮಾದಕ ವಸ್ತುಗಳ ಸೇವನೆಯಿಂದಾಗಿ ಜೀವನದ ಮೇಲೆ ಅನೇಕ ದುಷ್ಪರಿಣಾಮಗಳು ಬೀರುವುದರ ಜೊತೆಗೆ ಸಮಾಜ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತದೆ ಎಂದು ಪಾವಗಡ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುರೇಶ್ ತಿಳಿಸಿದ್ದಾರೆ. ಗುರುವಾರ ಪಾವಗಡ ಪಟ್ಟಣದ ಗುರುಭವನ ಮೈದಾನದಲ್ಲಿ ಮಾದಕ ವಸ್ತುಗಳ ವಿರೋಧಿ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿ, ನಂತರ ಮೆರವಣಿಗೆ ಮುಖಾಂತರ ಪಾವಗಡ ಪಟ್ಟಣದ ಶನಿಮಾತ್ಮ ಸರ್ಕಲ್ ಬಳಿ ಮಾನವ ಸರಪಳಿಯನ್ನು ನಿರ್ಮಿಸಿ ಅಲ್ಲಿ ವಿದ್ಯಾರ್ಥಿಗಳನ್ನು ಕುರಿತು ಅವರು ಮಾತನಾಡಿದ್ದಾರೆ.
ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮನ ಅತ್ಯಾಸಕ್ತಿಯಿಂದ ನೋಡಿದ್ದಾರೆ ಮತ್ತು ಕೇಳಿಸ್ಕೊಂಡಿದ್ದಾರೆ. ನೀವು ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಟ್ಟು ಅಂತೇಳಿ ಹೇಳ್ತದೆ. ಅದೇ ರೀತಿ ಕೂಡ ನಮ್ಮ ಇಂಡಿಯಾದಲ್ಲಿ ಮತ್ತು ಕರ್ನಾಟಕದಲ್ಲೂ ಕೂಡ ಅದು ಹೆಚ್ಚಳ ಕಂಡು ಬಂದಿದ್ದು, ಕರ್ನಾಟಕ 7ನೇ ಪ್ಲೇಸ್ ಇದೆ ಅಂತೇಳಿ ವಿಶ್ವಸಂಸ್ಥೆ ವರದಿ ತಿಳಿಸಿದೆ. ಆದ ಕಾರಣ ಯುವ ಜನತೆ ಯಾವುದೇ ಚಟಗಳಿಗೆ ಬಲಿಯಾಗದೆ, ಎಲ್ಲ ಮಾದಕ ದ್ರವ್ಯಗಳಿಂದ ದೂರವಿದ್ದು, ನೀವು ನಿಮ್ಮ ಉಜ್ವಲ ಭವಿಷ್ಯವನ್ನ ರೂಪಿಸಿಕೊಂಡು ಈ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಮಾದರಿ ಜೀವನ ನಡೆಸಬೇಕಂತೇಳಿ ನಾವು ಕೇಳ್ಕೊಳ್ತಾ, ಮಾದಕ ದ್ರವ್ಯವನ್ನ ಬರೀ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಸಾರ್ವಜನಿಕರು ಕೂಡ ಅರ್ಥಕೊಂಡು ಈ ದುಶ್ಚಟದಿಂದ ದೂರ ಇರಬೇಕಾಗಿ ನಮ್ಮ ಇಲಾಖೆ ವತಿಯಿಂದ ಎಲ್ರಿಗೂ ಕೂಡ ಸವಿನಯವಾಗಿ ಕೇಳ್ಕೊಳ್ತೀನಿ. ಜೈ ಹಿಂದ್.
ಏನೆಂದರೆ, ಸರ್ಕಾರಿ ಪ್ರಥಮ ರಂಗಯ್ಯ ಶೆಟ್ಟಿ ಕಾಲೇಜು ಹಾಗೂ SSK ಪದವಿ ಪೂರ್ವ ಕಾಲೇಜುಗಳು, ಪಾವಗಡದ ನಾಲ್ಕು ವಿದ್ಯಾಸಂಸ್ಥೆಗಳು ಸೇರಿದಂತೆ ಯುವಕರು ಮಾದಕ ದ್ರವ್ಯಗಳಿಗೆ ಹೇಗೆ ಮಾರು ಹೋಗ್ತಾರೆ ಎಂಬುದರ ಬಗ್ಗೆ ಪಾವಗಡ ಪೊಲೀಸ್ ಠಾಣೆ CI sir ಆದಂತಹ ಮಾದಕ ವಸ್ತು ದ್ರವ್ಯ ನಿರ್ಮೂಲನೆಗೆ ಸಾರ್ವಜನಿಕ ಜಾಗೃತಿಯನ್ನು ಮೂಡಿಸಿದ್ದಾರೆ. ಇದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಒಂದು ಜಾಗೃತಿ ಅಭಿಯಾನದಲ್ಲಿ ಪಾವಗಡ ಪಟ್ಟಣದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಪಾವಗಡ ಪೊಲೀಸ್ ಠಾಣೆಯ PSI Vijaykumar, Praveen, Srinivas, Deepak, Sandesh, Sampath, auto ಚಾಲಕರ ಸಂಘದ ಅಧ್ಯಕ್ಷರಂತ ನಾಗರಾಜು, ಪ್ರಾಧ್ಯಾಪಕರಾದ ಲಿಂಗರಾಜು, ವೆಂಕಟರಮಣಪ್ಪ, ಶ್ರೀನಿವಾಸ್, ಗಿರೀಶ್ ಬೊಮ್ಮಣ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಎಣ್ಣೆ ಮತ್ತಿನಲ್ಲಿ ಎರಡು ಗುಂಪುಗಳ ನಡುವೆ ಪರಸ್ಪರ ಚಾಕುವಿನಿಂದ ಮತ್ತು ಬೀರು ಬಾಟಲಿನಿಂದ ತಲೆ, ಮುಖ, ಕೈ, ಹೊಟ್ಟೆ ಭಾಗಕ್ಕೆ ತಿವಿದುಕೊಂಡ ಘಟನೆ ಪಾವಗಡ ಪಟ್ಟಣದ ರಾಯಲ್ ರೆಡ್ಡಿ ಡಾಬಾದಲ್ಲಿ 25ನೇ ತಾರೀಕು ರಾತ್ರಿ ಜರುಗಿದೆ. ಇನ್ನು ಈ ಒಂದು ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದ್ದು, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಪಾವಗಡ ಪೊಲೀಸ್ ಠಾಣೆಗೆ ರಾಯಲ್ ರೆಡ್ಡಿ ರೆಸ್ಟೋರೆಂಟ್ ಮಾಲೀಕ ಸಾಗರ್ ಎಂಬುವರು ದೂರು ನೀಡಿದ್ದಾರೆ.
ಪಾವಗಡ ಪೊಲೀಸರು ಚಾಕುವಿನಿಂದ ತಿವಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಶೇಖರ್ ಮತ್ತು ಮೋಹನ್ ಎಂಬ ಯುವಕರನ್ನ ಶುಕ್ರವಾರ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮಧುಗಿರಿ ಜೈಲಿಗೆ ಕಳಿಸಿಕೊಟ್ಟಿದ್ದಾರೆ. ಈ ಒಂದು ಗಲಾಟೆಯಲ್ಲಿ ಚಾಕುವಿನಿಂದ ಇರಿತಕ್ಕೆ ಒಳಗಾದ ವಿನಯ್ ಕುಮಾರ್ ಎಂಬ ಯುವಕರನ್ನ ಬೆಂಗಳೂರಿನ MS Ramaiah ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಈ ಒಂದು ಗಲಾಟೆಯಲ್ಲಿ ರಾಜಶೇಖರ್ ಮತ್ತು ಮೋಹನ್ಗೂ ಸಹ ತಲೆಗೆ ತೀವ್ರ ಗಾಯಗಳಾಗಿವೆ ಎಂಬ ಮಾಹಿತಿ ಲಭ್ಯವಾಗಿದೆ. ಏನೇ ಆಗಲಿ, ಪಾವಗಡದ ಸುತ್ತಮುತ್ತ ಡಾಬಾಗಳಲ್ಲಿ ಯಾವುದೇ ಎಗ್ಗಿಲ್ಲದೆ ಮದ್ಯ ಮಾರಾಟ ಮಾಡುತ್ತಿದ್ದು, ರಾತ್ರಿ ಸಮಯದಲ್ಲಿ ಒಂದು ಪರಸ್ಪರ ಕುಡಿದು ಗುಂಪುಗಳ ನಡುವೆ ಗಲಾಟೆ ಮಾಡಿಕೊಳ್ಳುವುದು ಸಾಮಾನ್ಯವಾಗಿದೆ. ಅಲ್ಲದೆ ಪಾವಗಡ ಪಟ್ಟಣದಲ್ಲಿ ಯುವಕರು ಇತ್ತೀಚೆಗೆ ಗಾಂಜಾ ಸೇವನೆ ಮಾಡುತ್ತಿದ್ದು ಮತ್ತು ರಸ್ತೆಗಳಲ್ಲಿ ಅತಿ ವೇಗವಾಗಿ ವಾಹನಗಳನ್ನು ಚಲಾಯಿಸಿಕೊಂಡು ಹೋಗುವುದು, ಅಲ್ಲದೆ ನಾಲ್ಕು ನಾಲ್ಕು ಜನ ವಾಹನಗಳಲ್ಲಿ ಹೋಗುತ್ತಿದ್ದರೂ ಸಹ ಈ ಒಂದು ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಪಾವಗಡ ಪಟ್ಟಣದ MAG ಸರ್ಕಲಲ್ಲಿ ನಡು ರಾತ್ರಿ 11 ಗಂಟೆಯಲ್ಲಿ ಇಬ್ಬರು ಯುವಕರು ಕುಡಿದು ಜೀಪ್ ಚಾಲನೆ ಮಾಡಿ ಅಪಘಾತ ಮಾಡಿಕೊಂಡಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಪಾವಗಡ ಪಟ್ಟಣದ ತಂದೆ ತಾಯಿಗಳು ದುಡಿದು ತಂದು ಮಕ್ಕಳನ್ನು ಬೆಳೆಸ್ತಾರೆ. ಆದರೆ ಈ ಒಂದು ಮಕ್ಕಳು ಅಡ್ಡದಾರಿಯನ್ನು ಹಿಡಿದು ರಾತ್ರಿ ಹೊತ್ತು ಕುಡಿದು ಮಜಾ ಮಾಡಿ ಚಾಕುವಿನಿಂದ ಇರಿತಕ್ಕೆ ಒಳಗಾಗುವುದು, ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಮಾಡಿಕೊಳ್ಳುವುದು ಪಾವಗಡ ಪಟ್ಟಣದಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಇನ್ನು ಈ ಒಂದು ರಾಯಲ್ ರೆಡ್ಡಿ ಡಾಬಾದಲ್ಲಿ ಎಣ್ಣೆ ಮಾರಾಟ ಮಾಡುವುದಿಲ್ಲವಂತೆ. ಆದರೆ ಈ ಯುವಕರು ಕುಡಿದು ಬಂದು ಊಟ ಮಾಡಿಕೊಳ್ಳುವಾಗ ಈ ಒಂದು ಗಲಾಟೆ ಮಾಡಿಕೊಂಡು ಪರಸ್ಪರ ಚಾಕು ಮತ್ತು ಬೀರು ಬಾಟಲಿಂದ ಇರಿದುಕೊಂಡಿದ್ದಾರಂತೆ. ಈ ಒಂದು ಡಾಬಾಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ನಿಷೇಧ ಮಾಡಬೇಕಾಗಿದೆ ಮತ್ತು ಗಾಂಜಾ ಸೇವನೆ, ಬೈಕ್ ವೀಲಿಂಗ್ ಮಾಡುವುದನ್ನು ಪೊಲೀಸರು ತಡೆಯಬೇಕಾಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.